ಬಾಯಿಗಿಟ್ಟರೆ ಕರ್ಕುವಂಥ ರುಚಿ, ಎಕ್ಸಲೆಂಟ್ ಸ್ವಾದ, ಎಲ್ಲರಿಗೂ ಫೇವ್ರೇಟು ಈ ರೆಸಿಪಿ. ಒಂದು ಡಬ್ಬ ಮಾಡಿಟ್ಕೊಂಬಿಟ್ರೆ ಒಂದು ವಾರ 15 ದಿನಕ್ಕೆ ಯೋಚನೆನೇ ಇಲ್ಲ. ಕಾಫಿ ತಿಂಡಿಗೂ ಸೈ ಜೊತೆಗೆ ತಿನ್ಬೋದು, ಮಕ್ಕಳಿಗೆ ಟಿಫನ್ ಬಾಕ್ಸ್ ಸ್ನ್ಯಾಕ್ಸ್ಗೂ ಕಟ್ಬೋದು. ಅಂಗಡಿಯಿಂದ ಅದು ಇದು ಥರ ಬದಲು ನಾವೇ ಕೈಯಾರೆ ಮನೆಯಲ್ಲಿ ಹೆಲ್ದಿಯಾಗಿ ಮಕ್ಕಳಿಗೆ ಈ ಥರ ಮುಚ್ಚೋರೆ ಅಥವಾ ಚಕ್ಲಿನ ಮಾಡ್ಬೋದು. ಯೂಶ್ವಲಿ ಮುಚ್ಚೋರೆ ಅಥವಾ ಚಕ್ಲಿಗೆ ಬೇರೆ ಬೇರೆ ಹಿಟ್ಟು ಮಾಡ್ತಾರೆ. ನೋಡಿ, ನಾನು ಎರಡು ಥರ ಚಕ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ನಾನು ಮುಚ್ಚೋರೆ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ ಚಕ್ಲಿನೂ ಸಹ. ಯೂಶ್ವಲಿ ಮುಚ್ಚೋರೆಗೆ ಬೇರೆ ಹಿಟ್ಟು ಬರುತ್ತೆ, ಚಕ್ಲಿಗೆ ಬೇರೆ ಹಿಟ್ಟು ಬರುತ್ತೆ. ಯಾವ ರೀತಿ ನೀವು ಚಕ್ಲಿ ಹಿಟ್ಟಲ್ಲಿ ಮುಚ್ಚೋರೆ ಮಾಡೋಕ್ಕಾಗಲ್ಲ, ಆದರೆ ನಾನಿವತ್ತು ಮುಚ್ಚೋರೆ ಹಿಟ್ಟಲ್ಲಿ ಚಕ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನೀವು ಮುಚ್ಚೋರೆ ಸಹ ಮಾಡ್ಕೊಳ್ಬೋದು, ಓಕೆನಾ? ಎಷ್ಟು ಚೆನ್ನಾಗಿದೆ ನೋಡಿ, ಕ್ಲೋಸಪ್ ವ್ಯೂಲಿ ಒಂದು ಚೂರು ಒಡೆದಿಲ್ಲ, ಒಂದು ಚೂರು ಸೀಳ್ಬಿಟ್ಟಿಲ್ಲ. ಪರ್ಫೆಕ್ಟ್ ಮೆಷರ್ಮೆಂಟ್, ಸಖತ್ ಟೇಸ್ಟಿಯಾಗಿರೋದು, ಬಾಯಿಗಿಟ್ಟರೆ ಕರ್ಕೋಗುತ್ತೆ. ಈ ಎರಡು ರೀತಿ ಚಕ್ಲಿ ಅದು ಮುಚ್ಚೋರೆ ಹಿಟ್ಟಲ್ಲಿ ಮಾಡಿದ್ದೀನಿ. ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ. ಇವತ್ತಿನ ಯಮ್ಮಿ ರೆಸಿಪಿ ತುಂಬ ಜನಕ್ಕೆ ಫೇವ್ರೇಟು, ಯಾರಾದರೂ ನನಗೆ ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ. ಈ ಥರ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಬಿಡೋಣ. ಇಲ್ಲಿ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 2 ಕಪ್ಪು ಅಕ್ಕಿ ಹಿಟ್ಟು, ಸೊ ರೆಡಿಮೇಡ್ ಅದು ತೊಗೊಳ್ಬೋದು. ಅದಕ್ಕೆ ಅರ್ಧ ಪ್ರಮಾಣ ಅಂದರೆ 1 ಕಪ್ಪಷ್ಟು ನಾನಿಲ್ಲಿ ಉದ್ದಿನ ಹಿಟ್ಟು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ ಮನೇಲಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿಲೇ. ಸೊ 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಉದ್ದಿನ ಹಿಟ್ಟು, ಅದಕ್ಕೆ ಮೆಣಸು, ಜೀರಿಗೆ, ಉಪ್ಪು, ಇಂಗು ನೋಡಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಅರ್ಧ ಕಪ್ಪಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಬೆಣ್ಣೆ, ಅನ್ಸಾಲ್ಟೆಡ್ ಬಟರ್ ತೊಗೊಳ್ಳಿ. ನೀವು ಸಾಲ್ಟೆಡ್ ತೊಗೊಂಡ್ರೆ ನಾವಿಲ್ಲಿ ಉಪ್ಪಿನ ಪ್ರಮಾಣ ಕಮ್ಮಿ ಹಾಕೋಣ. ಈ ಅದ್ಭುತವಾದ ರೆಸಿಪಿ ಯಾರ್ಯಾರಿಗಿಷ್ಟ, ನೀವು ಯಾವ ರೀತಿ ಮಾಡ್ತೀರಾ ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇದರಲ್ಲಿ ಉಪ್ಪು ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನ ಕೈಗೆ ಹಾಕ್ಕೊಂಡು ಇದನ್ನು 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 1ರಿಂದ 2 ಚಮಚ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಗಟ್ಟಿ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಫ್ರಿಜ್ಜಿಂದ ತೆಗೆದು ಆಚೆ ಇಟ್ಬಿಟ್ಟು ಒಂದು 10 ನಿಮಿಷ ಆದಮೇಲೆ ಯೂಸ್ ಮಾಡೋಣ. ಸೊ 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪಷ್ಟು ಉದ್ದಿನಬೇಳೆ, ಅದರದ ಅರ್ಧ ಪ್ರಮಾಣದಷ್ಟು ಬೆಣ್ಣೆ, ಅದ್ರ ಜೊತೆಗೆ ನಾನು 2ರಿಂದ 3 ಚಮಚದಷ್ಟು ಕಾಯಿಸಿರೋ ಎಣ್ಣೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಚಕ್ಲಿ ಹಿಟ್ಟು ಬೇರೆ ಬರುತ್ತೆ, ಮುಚ್ಚೋರೆ ಹಿಟ್ಟು ಬೇರೆ ಬರುತ್ತೆ. ಮುಚ್ಚೋರೆ ಹಿಟ್ಟಲ್ಲಿ ಚಕ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನಿವತ್ತು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆನಾ? ಈ ಥರ ಒಂದಕ್ಕೊಂದು ರವೆ ಹರಳು ಥರ ಇರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೊ ಎಕ್ಸಲೆಂಟಾಗಿರೋ ರೆಸಿಪಿ ಒಂದು ಡಬ್ಬದಲ್ಲಿ ಮಾಡಿಟ್ಕೊಳ್ಳಿ. ನಿಮ್ಗೆ 15 ದಿನ ಆರಾಮು, ಏನು ಯೋಚನೆ ಇರಲ್ಲ. ಹೋಗ್ತಾ ಬರ್ತಾ ಕಾಫಿ ಟೀ ಜೊತೆ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಸ್ನ್ಯಾಕ್ಸ್ ಆಗು ಪ್ಯಾಕ್ ಮಾಡ್ಬೋದು. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಹೆಲ್ದಿಯಾಗಿರೋ ರೆಸಿಪಿ ಮಕ್ಳಿಗೆ ಕೊಡ್ತಾಯಿದ್ದೀವಿ ಅಂತ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ, ತುಂಬ ಗಟ್ಟಿಗೂ ಬೇಡ, ತುಂಬ ತೆಳ್ಳಗೂ ಬೇಡ. ತೆಳ್ಳಗೆ ಮಾಡಿದ್ರೆ ಎಣ್ಣೆ ಕುಡಿಯುತ್ತೆ, ಗಟ್ಟಿ ಆದರೆ ಕಡಕ್ಲಾಗುತ್ತೆ, ಗಟ್ಟಿಯಾಗೋಗುತ್ತೆ. ಒಂದು ಪರ್ಫೆಕ್ಟ್ ಮೆಷರ್ಮೆಂಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸುಮಾರು ಇಲ್ಲಿ ನಾನು 2ರಿಂದ 2.25 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ.
ನೋಡಿ, ಈ ಪರ್ಫೆಕ್ಟ್ ಈ ಥರ ಮೂರಿದೆ ನೋಡಿ. ಈ ಥರ ಮೂರಲ್ಲಿ ಮಾಡಿದ್ರೆ ನಿಮಗೆ ಮುಚ್ಚೋರೆ ಆಗುತ್ತೆ. ನಾನಿವಾಗ ಚಕ್ಲಿ ಮಾಡೋದ್ರಿಂದ ಒಂದೇ ಒಂದು ಬಿಲ್ಲೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಹದವಾಗಿ ಕಾದಿರಬೇಕು. ಸೊ ಈ ಥರ ಎಕ್ಸಲೆಂಟಾಗಿರೋ ಒಂದು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಮುಚ್ಚೋರೆ ಹಿಟ್ಟಲ್ಲಿ ಯಾವ ರೀತಿ ಚಕ್ಲಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಸಮಥಿಂಗ್ ಡಿಫ್ರೆಂಟ್. ಇದಕ್ಕೆ ನಾನು ಎರಡು ಭಾಗ ಮಾಡಿಟ್ಕೊಂಡೆ. ಒಂದಕ್ಕೆ ನಾನು ಖಾರದ ಪುಡಿ ಹಾಕಿಲ್ಲ, ಅಂದರೆ red chilli powder, Kashmiri chilli powder ಹಾಕಿಲ್ಲ. ಇದು ಪ್ಲೇನ್ ಆಗಿದೆ. ಇದು ಮೆಣಸು ಜೀರಿಗೆ ಎಲ್ಲ ಹಾಕಿದ್ದೀನಿ. ಇನ್ನೊಂದಕ್ಕೆ ನಾನು ಮೆಣಸು ಹಾಕಿಲ್ಲ, ಅದಕ್ಕೆ ರೆಡ್ ಚಿಲ್ಲಿ ಪೌಡರ್ ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಅದು ಚಕ್ಲಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಅದು ಸಿಮ್ಮಲ್ಲಿಟ್ಟರೆ ಎಣ್ಣೆ ಕುಡಿದ್ಬಿಡುತ್ತೆ ಚಕ್ಲಿ. ಅದೇ ಹೈ ಫ್ಲೇಮ್ ಮಾಡೋಕ್ಕೋದ್ರೆ ಸೀದೋಗುತ್ತೆ, ಚಕ್ಲಿ ಪರ್ಫೆಕ್ಟಾಗಿ ಬೇಯಲ್ಲ. ಸೊ ಅದು ಯಾವ ರೀತಿ ಇರಬೇಕು ಅಂತ ಅಂದರೆ ಸಿಮ್ಮಲ್ಲೂ ಇರಬಾರ್ದು, ಹೈ ಫ್ಲೇಮಲ್ಲೂ ಇರಬಾರ್ದು, ಮಧ್ಯದಲ್ಲಿರಬೇಕು. ನಮ್ಮ ಏನು ನಾವು ಶಾಖ ಕೊಡ್ತಿದ್ದೀವಿ, ಹೀಟ್ ಕೊಡ್ತಿದ್ದೀವೋ ಅದು ಮಧ್ಯದಲ್ಲಿರಬೇಕು. ಆಗ ನಮಗೆ ಪರ್ಫೆಕ್ಟಾಗಿ ಒಳ್ಳೆ ಟೇಸ್ಟಿ ಕರುಮ್ ಕುರುಮ್ ಅಂತ ಒಳ್ಳೆ ಟೇಸ್ಟ್ ಇರೋ ಚಕ್ಲಿ ರೆಡಿಯಾಗುತ್ತೆ. ಇದಕ್ಕೆ ನೋಡಿ, ಇದಕ್ಕೆ ನಾವು ಮೆಣಸು ಹಾಕಿದ್ದೀವಿ, ಜೀರಿಗೆ ಹಾಕಿದ್ದೀವಿ, ಎಳ್ಳು ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ. ಇನ್ನೊಂದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇರೋದು ಈಗ ನೋಡಿ, ಇದಕ್ಕೆ ನಾನೇನು ರೆಡ್ ಚಿಲ್ಲಿ ಪೌಡರ್ ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಅದರಿಂದ ಕಲರ್ ಆ ಥರ ಇದೆ. ಸೊ ಎರಡು ರೀತಿ ಚಕ್ಲಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದು ಮುಚ್ಚೋರ ಹಿಟ್ಟಿಂದ ಯಾವ ರೀತಿ ಮಾಡೋದು ಅಂತ ನಿಮ್ಮನ್ನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತು ಯಮ್ಮಿಯಾಗಿ ಎಕ್ಸಲೆಂಟ್ ಆಗಿರೋ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. Thank you for watching.